Hallelujah, praise Lord. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ಸಹೋದರ ಸಹೋದರಿಯರನ್ನ ಕರ್ತನಾದ ಯೇಸುವಿನ ನಾಮದಲ್ಲಿ ವಂದಿಸ್ತೇವೆ. ನೀವೇನು ನಮ್ಮ ಚಾನೆಲ್ನ ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಮೆಂಟ್ ಸೆಷನ್ ಮೂಲಕವಾಗಿ ತಿಳಿಸಬಹುದಾಗಿದೆ. ಇಂದಿನ ಸಂದೇಶ ಭಾಗ ಯಾವುದಾಗಿದೆ ಅಂದರೆ ಅನಾರೋಗ್ಯದಲ್ಲಿಯೂ ಆಶೀರ್ವಾದ. ಈ ಸಂದೇಶವನ್ನು ಪ್ರಾರಂಭಿಸುವುದಕ್ಕಿಂತ ಮುಂಚೆ ಒಂದು ಚಿಕ್ಕ ಪ್ರಾರ್ಥನೆ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ನಿಮ್ಮ ನಾಮಕ್ಕೆ ಸ್ತುತಿ ಸ್ತೋತ್ರ ಉಂಟಾಗಲಿ. ಏಸಪ್ಪ, ಈ ಸುಂದರವಾದ ದಿನವನ್ನ ನಮ್ಮ ಜೀವಿತದಲ್ಲಿ ಕಾಣಲಿಕ್ಕೆ ಕೊಟ್ಟಂತಹ ಕೃಪೆಗಾಗಿ ಸ್ತೋತ್ರ ಸಲ್ಲಿಸ್ತೇವೆ. ಈ ಸಂದೇಶವನ್ನ ಹೇಳುವಾಗ, ಮಾತನಾಡುವಾಗ, ಮಾತನಾಡುವುದು ನಾನಲ್ಲ, ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ, ಪರಿಶುದ್ಧ ಆತ್ಮನೇ ನೀನು ಮಾತನಾಡಬೇಕಾಗಿ ಕೇಳ್ಕೊಳ್ತೇವೆ. ನೀವು ಕಾರ್ಯ ಮಾಡ್ರಿ, ಒಬ್ಬೊಬ್ಬರ ಹೃದಯಗಳಲ್ಲಿ ನಿಮ್ಮ ವಾಕ್ಯವು ಕಾರ್ಯ ಮಾಡಬೇಕಾಗಿ, ನನ್ನ ಮರೆಮಾಚಿ ನೀವು ಪ್ರಕಟವಾಗಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇವೆ ತಂದೆಯೇ, ಆಮೇನ್, ಆಮೇನ್. ಯೆಶಾಯನ ಪ್ರವಾದನೆಯ ಗ್ರಂಥ ಮೂವತ್ತೆಂಟನೇ ಅಧ್ಯಾಯ ಹದಿನೇಳನೇ ವಚನ ಓದಿಕೊಳ್ಳೋಣ. ಆಹಾ, ನಾನು ಪಟ್ಟ ದುಃಖವು ನನ್ನ ಸುಖಕ್ಕಾಗಿಯೇ ಆಯಿತು, ನನ್ನ ಆತ್ಮವನ್ನು ನಾಶನದ ಕೂಪದಿಂದ ರಕ್ಷಿಸಿದ್ದು ನಿನ್ನ ಪ್ರೀತಿಯೇ, ನನ್ನ ಪಾಪಗಳನ್ನೆಲ್ಲ ನಿನ್ನ ಬೆನ್ನ ಹಿಂದೆ ಹಾಕಿಬಿಟ್ಟಿದ್ದಿ. ದೇವರ ಪ್ರೀತಿಯಿಂದ ನಂಬಿಕೆ ಉಳ್ಳವರನ್ನ ಯಾವುದರಿಂದ ಬೇರ್ಪಡಿಸಲು ಸಾಧ್ಯವಿಲ್ಲ. ಕೆಲವೊಮ್ಮೆ ಅದು ಅನಾರೋಗ್ಯ ಆಗಿರ್ಬೋದು, ಕಷ್ಟ ಆಗಿರ್ಬೋದು, ವೇದನೆ ಆಗಿರ್ಬೋದು. ದೇವರ ಪ್ರೀತಿಯಿಂದ ನಂಬಿಕೆ ಉಳ್ಳವರನ್ನ, ಇವತ್ತು ನಾವು ದೇವರ ಪ್ರೀತಿಯಿಂದ ನಂಬಿಕೆ ಉಳ್ಳವರಾಗಿರುವುದಾದ್ರೆ ಯಾವ ಅನಾರೋಗ್ಯ ಆಗ್ಲಿ ಅಥವಾ ಯಾವ ರೋಗ ಆಗ್ಲಿ, ಯಾವ ದುಃಖ ಆಗ್ಲಿ, ಯಾವುದು ನಮ್ಮನ್ನ ಬೇರ್ಪಡಿಸ್ಲಿಕ್ಕೆ ಸಾಧ್ಯವಿಲ್ಲ. ನಾವು ನೆನೆಸಿಕೊಳ್ತೇವೆ, ಅನಾರೋಗ್ಯ ಬಂದಾಗಿಯೂ, ಏನಾದ್ರೂ ನಮ್ಮ ಜೀವಿತದಲ್ಲಿ ಕಷ್ಟ ಬಂದಾಗಿಯೂ, ಸೋಲು ಬಂದಾಗಿಯೂ, ವೇದನೆ ಬಂದಾಗಿಯೂ ಎಲ್ಲ ನಮ್ಮ ಆಶೀರ್ವಾದಕ್ಕಾಗಿ, ನಮ್ಮ ಒಳ್ಳೆಯದಕ್ಕಾಗಿ ಆಯ್ತು ಎಂದು ಅರ್ಥ ಮಾಡಿಕೊಂಡು ದೇವರ ಮೇಲೆ ಆಶ್ರಯಿಸಿಕೊಳ್ಳುವಂಥವರೇ ನಿಜವಾದ ಭಕ್ತರಾಗಿದ್ದಾರೆ. ಅಂಥವರನ್ನ ದೇವರಿಂದ ಬೇರ್ಪಡಿಸಲು ಸಾಧ್ಯವಿಲ್ಲ ಎಂಬುದು ಸತ್ಯವಾಗಿದೆ. ಯೆಶಾಯ ಮೂವತ್ತೆಂಟನೇ ಅಧ್ಯಾಯ ಹದಿನೇಳನೇ ವಚನದಲ್ಲಿ ಮೊದಲ ವಾಕ್ಯವು ಅಷ್ಟೇ ಘನವಾಗಿದೆ. ಆಹಾ, ನಾನು ಪಟ್ಟ ದುಃಖವು ನನ್ನ ಸುಖಕ್ಕಾಗಿ ಆಯಿತು. ಯೆಶಾಯನ ಸೇವೆಯ ಸಮಯದಲ್ಲಿ ಯಹೂದದ ಅರಸನಾದಂಥ ಹಿಜ್ಕೀಯನ ಮಾರಣಾಂತಿಕ ಅನಾರೋಗ್ಯಕ್ಕೆ ಯಹೂದದ ಅರಸನಾದ ಹಿಜ್ಕೀಯನು ಒಳಗಾಗ್ತಾನೆ. ಆ ಸಮಯದಲ್ಲಿ ಯೆಶಾಯನು ಬಂದು ತಿಳಿಸುವಾಗ ಅವನು ತನ್ನನ್ನು ತಾನು ತಗ್ಗಿಸಿಕೊಂಡು ತನ್ನ ಮೋರೆಯನ್ನ ದೇವರ ಕಡೆಗೆ ತಿರುಗಿಸಿಕೊಳ್ಳುವುದನ್ನ ನಾವು ಕಾಣುತ್ತೇವೆ. ಈ ವಾಕ್ಯ ಭಾಗದಲ್ಲಿ ಹಿಜ್ಕೀಯನ ಅನಾರೋಗ್ಯ ಮತ್ತು ವಿಮೋಚನೆಯ ಕುರಿತಾಗಿ ಉಲ್ಲೇಖವಾಗಿದೆ. ಈ ಭಾಗ ಎಷ್ಟು ಅಮೂಲ್ಯವಾಗಿದೆ, ಘನವಾಗಿದೆ ಅಂತ ಯಾಕೆ ಹೇಳ್ತಾ ಇದೆ ಅಂದ್ರೆ, ಆಹಾ, ನಾನು ಪಟ್ಟ ದುಃಖ ನನ್ನ ಸುಖಕ್ಕಾಗಿ ಆಯ್ತು. ಕೆಲವೊಮ್ಮೆ ನಾವು ಪಡುವಂತ ದುಃಖವು ನಮ್ಮ ಆತ್ಮವನ್ನ ರಕ್ಷಿಸುವಂಥದ್ದಾಗಿದೆ. ನಮ್ಮ ಆತ್ಮವನ್ನ ದೇವರಲ್ಲಿ ಹೆಚ್ಚಾಗಿ ನಾವು ಸಂಬಂಧ ಇಟ್ಟುಕೊಂಡು ನಮ್ಮ ಆತ್ಮವನ್ನ ದೃಢಪಡಿಸುವಂತೆ, ನಮ್ಮ ಆತ್ಮವನ್ನ ಗಟ್ಟಿಗೊಳಿಸುವಂತೆ, ನಮ್ಮ ಆತ್ಮಿಕ ಜೀವಿತ ಗಟ್ಟಿಗೊಳಿಸುವಂತೆ ಅನೇಕ ಕಷ್ಟಗಳು, ವೇದನೆ, ಶೋಧನೆಗಳು ಉಂಟಾಗ್ತದೆ. ಅನೇಕ ಅನಾರೋಗ್ಯ ನಮ್ಮನ್ನ ಪ್ರಾರ್ಥಿಸುವಂತೆ ಮಾಡ್ತದೆ. ಅನೇಕ ಸಾಲಗಳು, ಅನೇಕ ವಿಧವಾದ ಕಷ್ಟ ವೇದನೆಗಳು ನಮ್ಮನ್ನ ಪ್ರಾರ್ಥಿಸುವಂತೆ ಮಾಡ್ತದೆ. ಕೆಲವರು ಎಷ್ಟೇ ಪ್ರಾರ್ಥನೆ ಮಾಡಿ ಅಂತ ಹೇಳಿದ್ರೂ ಸಹ ಪ್ರಾರ್ಥನೆ ಮಾಡೋದಿಲ್ಲ, ಸಭೆಗೆ ಬರೋದಿಲ್ಲ, ವಾಕ್ಯವನ್ನ ಓದೋದಿಲ್ಲ, ವಾಕ್ಯದ ಪ್ರಕಾರ ನಡೆಯೋದಿಲ್ಲ. ಆದ್ರೆ ಅವರ ಜೀವಿತದಲ್ಲಿ ಕೆಲವೊಮ್ಮೆ ಕೆಲವೊಂದು ಅನಾರೋಗ್ಯಗಳು, ಕಷ್ಟಗಳು ಸಂಭವಿಸುವಾಗ ತಾನಾಗಿ ಯಾರು ಹೇಳೋದು ಬೇಡ, ಅವರಾಗಿಯೇ ಪ್ರಾರ್ಥನೆಯನ್ನ ಮಾಡ್ತಾರೆ, ಅವರಾಗಿಯೇ ವಾಕ್ಯವನ್ನ ಓದ್ತಾರೆ, ಅವರಾಗಿಯೇ ಉಪವಾಸ ಪ್ರಾರ್ಥನೆಯನ್ನ ಮಾಡುವುದು, ಸಭೆಗೆ ಹೋಗುವುದು ಮಾಡ್ತಾರೆ. ಪ್ರವಾದಿಯಾದಂಥ ಯೆಶಾಯನ ಮೂಲಕವಾಗಿ ಮುನ್ಸೂಚನೆಯನ್ನ ಸ್ವೀಕರಿಸಿದ ನಂತರ ಹಿಜ್ಕೀಯನು ಮಾಡಿದ ಮೊದಲ ಕೆಲಸವೇನೆಂದ್ರೆ ಪ್ರಾರ್ಥನೆ ಆಗಿದೆ. ಅವನು ತನ್ನ ಮೋರೆಯನ್ನ ದೇವರ ಕಡೆಗೆ ತಿರುಗಿಸಿಕೊಂಡು ಅವನು ಪ್ರಾರ್ಥನೆ ಮಾಡುವುದನ್ನ ಕಾಣ್ತೇವೆ. ಹಿಜ್ಕೀಯನು ಮರಣಕ್ಕೆ ಗುರಿಯಾಗಿದ್ದನು. ಯಾವಾಗ ಪ್ರವಾದಿಯಿಂದ ಆ ಸುದ್ದಿಯನ್ನ ಅವನು ಕೇಳ್ತಾನೋ ಆ ಸಮಯದಲ್ಲಿ ಅವನು ಪ್ರಾರ್ಥನೆ ಮಾಡ್ಲಿಕ್ಕೆ ಹೋಗ್ತಾನೆ. ಇಲ್ಲಿ ಆ ಮಾರಣಾಂತಿಕ ರೋಗವು ಅವನನ್ನ ಪ್ರಾರ್ಥನೆ ಮಾಡಲು ಕರೆದುಕೊಂಡು ಹೋಗ್ತಾ ಇದೆ. ಇವತ್ತು ನಿಮ್ಮ ಜೀವಿತದಲ್ಲೂ ಕೆಲವೊಮ್ಮೆ ನೀವು ಚೆನ್ನಾಗೇ ಇದ್ವಿ, ಆದ್ರೆ ಸಡನ್ ಆಗಿ ನನ್ನ ಲೈಫಲ್ಲಿ ಏನೋ ಗೊತ್ತಿಲ್ಲ ಈ ಸಮಸ್ಯೆ ಬಂದಿದೆ ಅಂದರೆ ನೀವು ದೇವರಿಂದ ದೂರ ಹೋಗ್ತಾ ಇದ್ರೆ, ನೀವು ದೇವರ ಪ್ರಸನ್ನತೆಯನ್ನ ಬಯಸದೆ, ದೇವರ ಸನ್ನಿಧಾನಕ್ಕೆ ಬರ ಬಯಸದೆ, ದೇವರ ವಾಕ್ಯವನ್ನು ಓದದೆ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ನೀವು ಮುಳುಗಿರುವುದಾದರೆ ಕೆಲವೊಮ್ಮೆ ಅನಾರೋಗ್ಯ, ಸಮಸ್ಯೆ, ಸಂಕಟಗಳು ನಿಮ್ಮನ್ನ ಪ್ರಾರ್ಥನೆ ಮಾಡುವಂತೆ ಮಾಡ್ತದೆ. ಸಹೋದರ ಸಹೋದರಿಯರೇ, ಎರಡು ಕೊರಿಂಥಿಯ ಒಂದನೇ ಅಧ್ಯಾಯ ಒಂಬತ್ತನೇ ವಚನ ಹೇಳುವ ಪ್ರಕಾರ ನಾವು ನಮ್ಮ ಮೇಲೆ ಭರವಸೆ ಇಟ್ಟುಕೊಳ್ಳದೆ ಸತ್ತವರನ್ನು ಎಬ್ಬಿಸುವ ದೇವರ ಮೇಲೆ ಭರವಸೆ ಇಡುವವರಾಗಬೇಕು. ಇವತ್ತು ಎಷ್ಟೋ ಜನ ಅವರ ಮೇಲೆ ಅವರು ಭರವಸೆಯನ್ನ ಇಟ್ಟುಕೊಂಡಿದ್ದಾರೆ, ಅವರ ಕೆಲಸದ ಮೇಲೆ ಭರವಸೆ ಇಟ್ಟುಕೊಂಡಿದ್ದಾರೆ. ಪ್ರಾರ್ಥನೆ ಮಾಡಿ ಅಂದ್ರೆ ಅಯ್ಯೋ ನಾನು ಕೆಲಸ ಮಾಡಬೇಕು, ನನಗೆ ಅನೇಕ ಸಂಕಟ ಇದೆ, ಅನೇಕ ವೇದನೆ ಇದೆ, ಅನೇಕ ಚಿಂತನೆಗಳಿದೆ, ನಾನು ಕೆಲಸ ಮಾಡಿದ್ರೇನೆ ಎಲ್ಲ ಕಾರ್ಯ ಪರಿಹಾರವಾಗುವುದು ಎಂದು ಅನೇಕರು ಹೇಳ್ತಾರೆ. ಆದರೆ ಯಾವಾಗ ನೀವು ನಿಮ್ಮ ಪ್ರಯಾಸದಲ್ಲಿ ಕಷ್ಟಪಡ್ತೀರೋ ನಿಮ್ಮ ಕಷ್ಟಗಳು ಹೆಚ್ಚಾಗ್ತಾನೇ ಹೋಗ್ತಾ ಇರ್ತದೆ ಹೊರತು ಅದು ಯಾವುದೇ ಕಾರಣಕ್ಕೂ ಕಡಿಮೆ ಆಗೋದಿಲ್ಲ. ಆದ್ರೆ ಯಾವಾಗ ನೀವು ಜೀವದಿಂದ ಎದ್ದಂತಹ ಸತ್ತವರನ್ನು ಎಬ್ಬಿಸುವ ದೇವರ ಮೇಲೆ ಭರವಸೆಯನ್ನ ಇಡ್ತೀರೋ ನಿಮ್ಮ ಜೀವಿತದಲ್ಲಿ ಎಷ್ಟೇ ಶೋಧನೆ ಬರಲಿ, ಎಷ್ಟೇ ಕಷ್ಟ ಬರಲಿ, ಎಷ್ಟೇ ಅನಾರೋಗ್ಯ ಬರಲಿ, ದೇವರು ನಿಮ್ಮನ್ನ ಎಬ್ಬಿಸುವಾತನಾಗಿದ್ದಾನೆ. ಅದಕ್ಕೆ ವಾಕ್ಯ ಹೇಳ್ತದೆ, ನೀತಿವಂತನು ಏಳು ಸಾರಿ ಬಿದ್ರೂ ಅವನು ತಿರುಗಿ ಮತ್ತೆ ಹೇಳ್ತಾನಂತೆ. ದುಷ್ಟನು ಒಂದು ಸಾರಿ ಬಿದ್ರೆ ಅವನು ಅಲ್ಲೇ ನಾಶವಾಗಿ ಹೋಗ್ತಾನೆ. ಆದರೆ ನೀತಿವಂತನು ಏಳು ಸಾರಿ ಬಿದ್ದರೂ ಕೂಡ ಮತ್ತೆ ತಿರುಗಿ ಹೇಳ್ತಾನೆ ಅಂದ್ರೆ ಅದು ದೇವರ ಕೃಪೆ ಆಗಿದೆ. ಈ ಅನಾರೋಗ್ಯ ಎಂಬುದು ನಮ್ಮ ದುರ್ಬಲತೆಯನ್ನ ತೋರಿಸ್ತದೆ, ನಮ್ಮ ನಿಯಂತ್ರಣದ ಸಾಮರ್ಥ್ಯವನ್ನ ಮೀರಿದಂತಹ ಪರೀಕ್ಷೆಗಳು, ಕಷ್ಟಗಳು ಪ್ರಾರ್ಥನೆಯಲ್ಲಿ ನಮ್ಮ ಮೊಣಕಾಲುಗಳನ್ನ ಊರಿ ದೇವರ ಮುಂದೆ ನಮ್ಮನ್ನ ನಾವು ಸಮರ್ಪಣಿಸಿಕೊಳ್ಳುವಂತೆ ನಮ್ಮ ಜೀವಿತದಲ್ಲಿ ಉಂಟಾಗ್ತದೆ. ಇವತ್ತು ನೀವು ಅನಾರೋಗ್ಯದಲ್ಲಿದ್ದೀರಾ, ಇವತ್ತು ನೀವು ನೋವಲ್ಲಿದ್ದೀರಾ, ಪ್ರಾರ್ಥನೆ ಮಾಡ್ರಿ. ಪ್ರಾರ್ಥಿಸುವಾಗ ನಿಮ್ಮ ಅನಾರೋಗ್ಯವು ನೋಡಿ, ಹಿಜ್ಕೀಯನು ಪ್ರಾರ್ಥನೆಯನ್ನ ಮಾಡ್ತಾನೆ. ಅವನ ಪ್ರಾರ್ಥನೆಯನ್ನ ಕೇಳಿ ದೇವರು ಅವನಿಗೆ ಸ್ವಸ್ಥತೆಯನ್ನ ಕೊಟ್ಟು ಹದಿನೈದು ವರ್ಷ ಆಯಸ್ಸನ್ನ ಕೊಟ್ಟು ಹಿಜ್ಕೀಯನನ್ನ ಆಶೀರ್ವದಿಸುವುದನ್ನ ಎರಡು ಪೂರ್ವಕಾಲ ವೃತ್ತಾಂತಗಳಲ್ಲಿ ಬರೆಯಲ್ಪಟ್ಟಿರುವುದನ್ನ ನೋಡಬಹುದಾಗಿದೆ. ಹಾಗಾದರೆ ನಾವು ಕಷ್ಟದ ಸಮಯದಲ್ಲಿ ಹಿಜ್ಕೀಯನು ರಾಜನಾಗಿದೆಯೂ ಸಹ ನನಗೆ ಮರಣ ಸಂಭವಿಸ್ತಾ ಇದೆ ಅಂತ ಅವನು ಯೆಶಾಯನಿಂದ ಕೇಳಲ್ಪಡುವಾಗ ಅವನು ದೇವರ ಮುಂದೆ ತಗ್ಗಿಸಿಕೊಂಡನು. ಇವತ್ತು ದೇವರು ನಿಮಗೆ ಅನೇಕ ಸಲ ಅನೇಕ ಎಚ್ಚರಿಕೆಗಳನ್ನ ಕೊಡುವಾಗ ದೇವರ ಮುಂದೆ ನೀವು ತಗ್ಗಿಸಿಕೊಳ್ಳಬೇಕು. ನಿಮ್ಮ ಜೀವಿತದಲ್ಲಿ ಇವತ್ತು ಅನಾರೋಗ್ಯ ಇರುವುದಾದ್ರೆ ನೀವು ದೇವರ ಮುಂದೆ ತಗ್ಗಿಸಿಕೊಂಡು ನಿಮ್ಮ ಪಾಪಗಳಿಗೋಸ್ಕರ ಪಶ್ಚಾತ್ತಾಪ ಪಟ್ಟು ಪ್ರಾರ್ಥನೆಯನ್ನ ಮಾಡಿರಿ, ಕಣ್ಣೀರಿನಿಂದ ಪ್ರಾರ್ಥಿಸಿರಿ. ಇಲ್ಲಿ ಮೂವತ್ತೆಂಟನೇ ಅಧ್ಯಾಯ ಐದನೇ ವಚನದಲ್ಲಿ, ನೀನು ಹೋಗಿ ನನ್ನ ಪ್ರಜೆಗಳ ಪ್ರಭುವಾಗಿರುವ ಹಿಜ್ಕೀಯನಿಗೆ ನಾನು ನಿನ್ನ ಪ್ರಾರ್ಥನೆಯನ್ನು ಕೇಳಿದ್ದೇನೆ, ನಿನ್ನ ಕಣ್ಣೀರನ್ನು ನೋಡಿದ್ದೇನೆ, ನಿನ್ನ ಆಯುಷ್ಯಕ್ಕೆ ಹದಿನೈದು ವರ್ಷಗಳನ್ನು ಕೂಡಿಸುತ್ತೇನೆ, ನಿನ್ನ ಆಯುಷ್ಯಕ್ಕೆ ಹದಿನೈದು ವರ್ಷಗಳನ್ನು ಕೂಡಿಸುತ್ತೇನೆ ಎಂದು ಹಿಜ್ಕೀಯನನ್ನ ದೇವರು ಆಶೀರ್ವದಿಸ್ತಾರೆ, ಸ್ವಸ್ಥಪಡಿಸ್ತಾರೆ ಹಾಗೂ ಹೆಚ್ಚಾದಂತಹ ಆಯುಷ್ಯನ ಅನುಗ್ರಹಿಸ್ತಾರೆ. ಇವತ್ತು ನಿಮ್ಮ ಜೀವಿತದಲ್ಲೂ ಅಷ್ಟೇ ಇರುವ ಸಮಸ್ಯೆಗಳು ಬದಲಾಗಬೇಕಂದ್ರೆ ನಿಮ್ಮ ಅನಾರೋಗ್ಯದಲ್ಲಿ, ನಿಮ್ಮ ವೇದನೆಯಲ್ಲಿ, ನಿಮ್ಮ ದುಃಖದಲ್ಲಿ ನೀವು ದೇವರನ್ನ ಸ್ತುತಿಸುವುದನ್ನ ಕಲಿಬೇಕು. ಅನೇಕರು ಏನ್ ಮಾಡ್ತಾರೆ ಅಂದ್ರೆ ಅವರಿಗೆ ಜಯ ಕೊಟ್ಟ ನಂತರ ದೇವರನ್ನ ಸ್ತುತಿಸ್ತಾರೆ. ಆದ್ರೆ ನೀವು ಜಯ ಕೊಡುವುದಕ್ಕಿಂತ ಮುಂಚೆ ನೀವು ಸಮಸ್ಯೆಗಳಲ್ಲಿರುವಾಗಲೇ ದೇವರನ್ನ ಸ್ತುತಿಸಬೇಕು, ದೇವರನ್ನ ಪ್ರಾರ್ಥಿಸಬೇಕು. ಆಗಲೇ ನಿಮ್ಮ ಜೀವಿತದಲ್ಲಿ ದೇವರ ಮಹಿಮೆಯನ್ನ ನೀವು ಕಾಣಲಿಕ್ಕೆ ಸಾಧ್ಯವಾಗುವುದು. ನಮ್ಮ ದೇವರು ನಮ್ಮ ತಪ್ಪುಗಳನ್ನ ದಾಖಲೆಯನ್ನ ಲೆಕ್ಕಿಸೋದಿಲ್ಲ. ನಾವು ಸಂಪೂರ್ಣವಾಗಿ ಕ್ಷಮಿಸಲ್ಪಟ್ಟ ಮೇಲೆ ಅವುಗಳನ್ನ ಪುನರಾವರ್ತನೆಯನ್ನ ಮಾಡಬಾರದು. ಏಕೆಂದರೆ ನಮ್ಮ ಪಾಪಗಳನ್ನು ತನ್ನ ಮೇಲೆ ಹಾಕಿಕೊಂಡಿದ್ದಾನೆ. ಕ್ರಿಸ್ತ ಯೇಸುವಿನಲ್ಲಿರುವವರೆಗೆ ಯಾವುದೇ ಅಪರಾಧ ದಂಡನೆ ಇಲ್ಲ ಎಂದು ರೋಮಾಪುರದವರಿಗೆ ಬರೆದ ಪತ್ರಿಕೆ ಎಂಟನೇ ಅಧ್ಯಾಯ ಒಂದನೇ ವಚನದಲ್ಲಿ ಬರೆಯಲ್ಪಟ್ಟಿರುವುದನ್ನು ಕಾಣ್ತೇವೆ. ಆದುದರಿಂದ ಕ್ರಿಸ್ತ ಯೇಸುವಿನಲ್ಲಿ ಇರುವವರಿಗೆ ಅಪರಾಧ ನಿರ್ಣಯವು ಈಗ ಇಲ್ಲವೇ ಇಲ್ಲ. ಯಾಕೆಂದರೆ ಜೀವವನ್ನುಂಟು ಮಾಡುವ ಪವಿತ್ರಾತ್ಮನಿಂದ ನಿಯಮವು ನಿನ್ನನ್ನು ಪಾಪ ಮರಣಗಳಿಗೆ ಕಾರಣವಾದ ನಿಯಮದಿಂದ ಕ್ರಿಸ್ತ ಯೇಸುವಿನ ಮೂಲಕ ಬಿಡಿಸಿತು. ಯಾವುದರ ಮೂಲಕ ಬಿಡಿಸಿತು? ಕ್ರಿಸ್ತ ಯೇಸುವಿನ ಮೂಲಕ ನಿಮ್ಮನ್ನ ಇಂದು ಶುದ್ಧಿಪಡಿಸಿದೆ, ನಿಮ್ಮನ್ನ ಪಾಪದಿಂದ ಬಿಡುಗಡೆ ಮಾಡಿದೆ. ಈ ಸಮಯದಲ್ಲಿ ನೀವು ಕಣ್ಣೀರಿನಿಂದ ಪ್ರಾರ್ಥನೆ ಮಾಡಿ. ಯಾವ ಅನಾರೋಗ್ಯದಲ್ಲಿ ನಿಮ್ಮ ಜೀವಿತದಲ್ಲಿ ನೀವು ನರಳ್ತಾ ಇದ್ದೀರಾ, ಯೇಸು ಸ್ವಾಮಿಯ ಮುಂದೆ ನೀವು ಪ್ರಾರ್ಥನೆಯನ್ನ ಮಾಡ್ರಿ. ನೀವು ಕೆಲವೊಮ್ಮೆ ಕೇಳ್ಬೋದು, ಹೇಗೆ ಪ್ರಾರ್ಥನೆಯನ್ನ ಮಾಡೋದು ನನಗೆ ಗೊತ್ತಿಲ್ವಲ್ಲ. ನೀವು ನಿಮ್ಮ ಪ್ರೀತಿ ಪಾತ್ರರ ಸಂಗಡ ಮಾತನಾಡುವಾಗ ಯಾರನ್ನಾದ್ರೂ ಕೇಳ್ತೀರಾ ಹೇಗೆ ಅವ್ರ ಹತ್ರ ಮಾತಾಡ್ಬೇಕಂತ? ಇಲ್ಲ ಅಲ್ವಾ? ನಿಮ್ಮ ಪ್ರೀತಿ ಪಾತ್ರರ ಹತ್ರ ನೀವು ಮಾತನಾಡುವಾಗ ನಿಮಗೆ ಯಾವುದೇ ಮುಜುಗರ ಇರೋದಿಲ್ಲ, ಯಾವುದೇ ಫಾರ್ಮಾಲಿಟೀಸ್ ನಿಮಗೆ ಬೇಕಾಗಿಲ್ಲ. ಅದೇ ರೀತಿಯಾಗಿ ಯೇಸು ಸ್ವಾಮಿಯು ಸಹ ನಿಮ್ಮ ಪ್ರೀತಿ ಪಾತ್ರನಾಗಿದ್ದಾನೆ. ಆತನ ಸಂಗಡ ಮಾತನಾಡಲಿಕ್ಕೆ ನಿಮಗೆ ಯಾರು ಹೇಳಿಕೊಡುವ ಅವಶ್ಯಕತೆ ಇಲ್ಲ. ನೀವು ಹೇಗೆ ಮನುಷ್ಯನ ಹತ್ರ ಮಾತನಾಡ್ತೀರೋ ಅದೇ ರೀತಿಯಾಗಿ ನೀವು ದೇವರ ಹತ್ರ ಮಾತನಾಡ್ರಿ. ದೇವರೇ, ನನಗೆ ಸ್ವಸ್ಥತೆ ಕೊಡ್ರಿ, ನಮಗೆ ಬಿಡುಗಡೆಯನ್ನ ಕೊಡ್ರಿ, ನಿಮ್ಮ ರಕ್ತದಿಂದ ನಮ್ಮನ್ನ ಗುಣಪಡಿಸಿದ್ದೀರಾ, ನಮ್ಮ ಗಾಯಗಳಿಂದ ನಮಗೆ ಗುಣವನ್ನು ಅನುಗ್ರಹಿಸಿದ್ದೀರಾ ಏಸಪ್ಪ ಅಂತ ನೀವು ಕೇಳುವಾಗ, ಇರುವ ಸ್ಥಳಗಳಲ್ಲಿ ನೀವು ಕೇಳುವುದಾದರೆ, ನೀವು ಇವತ್ತು ಆಸ್ಪತ್ರೆಗಳಲ್ಲಿ ಇರಬಹುದು, ನೀವು ಮಂಚದ ಮೇಲೆ ರೋಗಿಗಳಾಗಿ ತುಂಬಾ ವರ್ಷಗಳಿಂದ ಇರಬಹುದು, ಆದರೆ ಯೇಸು ಸ್ವಾಮಿ ಈ ಸಮಯದಲ್ಲಿ ನಿಮಗೆ ಬಿಡುಗಡೆಯನ್ನು ಕೊಟ್ಟು ನಿಮ್ಮ ಅನಾರೋಗ್ಯವು ಹೋಗಿ ಆಶೀರ್ವಾದ ಉಂಟಾಗುವಂತೆ ದೇವರು ಮಾರ್ಪಡಿಸ್ತಾರೆ. ಹಿಜ್ಕೀಯನು ಹದಿನೇಳನೇ ವಚನದಲ್ಲಿ ಹೇಳ್ತಾ ಇದ್ದಾನೆ, ನಾನು ಪಟ್ಟ ದುಃಖ ನನ್ನ ಸುಖಕ್ಕಾಗಿ ಆಯಿತು. ಇವತ್ತು ನೀವೇನು ಪಡ್ತಾ ಇದ್ದೀರಲ್ಲ ದುಃಖ, ಅದು ನಾಳೆ ನಿಮಗೆ ಸುಖಕ್ಕಾಗಿಯೇ ಆಗಿರ್ತದೆ. ನೀವು ಪಡ್ತಾ ಇರುವಂಥ ಪ್ರಯಾಸಗಳಾಗಿರ್ಬೋದು, ಪಡ್ತಾ ಇರೋ ಸೋಲುಗಳಾಗಿರ್ಬೋದು, ನೀವು ನೆನೆಸ್ಕೊಳ್ತಾ ಇರ್ಬೋದು, ಯಾಕೆ ಯಾವಾಗಲೂ ನನಗೆ ಸೋಲು, ನನ್ನ ಜೀವಿತದಲ್ಲಿ ಏನು ಮಾಡಿದ್ರೂ ನನಗೆ ಒಳ್ಳೇದಾಗ್ತಾ ಇಲ್ಲ. ನೀವಿವತ್ತು ಏನು ಕಷ್ಟ ಪಡ್ತಾ ಇದ್ದೀರೋ, ಪ್ರಯಾಸ ಪಡ್ತಾ ಇದ್ದೀರೋ, ಅದು ನಿಮ್ಮ ಸುಖಕ್ಕಾಗಿಯೇ ಆಗಿರ್ತದೆ. ನಿಮ್ಮ ಪಾಪವನ್ನೆಲ್ಲ ಆತನು ತನ್ನ ಹಿಂದೆ ಹಾಕಿಕೊಂಡಿದ್ದಾನೆ. ಅಂದ್ರೆ ನನ್ನ ಪಾಪಗಳನ್ನೆಲ್ಲ ನಿನ್ನ ಬೆನ್ನ ಹಿಂದೆ ಹಾಕಿ ಬಿಟ್ಟಿದ್ದಿ. ಯಾರ ಬೆನ್ನ ಹಿಂದೆ? ಕರ್ತನಾದ ಯೇಸು ಕ್ರಿಸ್ತನು ನನಗೋಸ್ಕರ ನಿಮಗೋಸ್ಕರ ಆ ಕಲ್ವಾರಿ ಶಿಲುಬೆಯಲ್ಲಿ ನಮ್ಮ ಪಾಪವನ್ನ ಹೊತ್ತಂತಹ ದೇವರಾಗಿದ್ದಾನೆ. ಆ ಪಾಪವನ್ನ ಹೊತ್ತಂತ ದೇವರ ಮುಂದೆ ನಾವು ಪ್ರಾರ್ಥಿಸುವುದಾದ್ರೆ ನಮ್ಮ ಪಾಪಗಳು ಕ್ಷಮಿಸಲ್ಪಡ್ತದೆ, ನಮ್ಮ ಪಾಪಗಳು ಮನ್ನಿಸಲ್ಪಡ್ತದೆ, ನಮಗೆ ಗುಣ ಆಗ್ತದೆ, ಸ್ವಸ್ಥತೆ ಉಂಟು ಆಗ್ತದೆ. ಈ ಸಮಯದಲ್ಲಿ ಪ್ರಾರ್ಥನೆ ಮಾಡ್ರಿ, ಈ ವಾಕ್ಯವನ್ನ ಹಿಡಿದು. ಹೌದು, ಅಂದು ಹಿಜ್ಕೀಯನಿಗೆ ಬಿಡುಗಡೆ ಕೊಟ್ಟ ದೇವರು ಇಂದು ನಿಮಗೂ ಕೊಡ್ತಾರೆ. ನಿಮ್ಮಲ್ಲಿ ನಂಬಿಕೆ ಇರಬೇಕಷ್ಟೇ. ಅನೇಕ ಸಲ ನಮ್ಮ ಜೀವಿತದಲ್ಲಿ ಏನಾಗ್ತದೆ ಅಂದ್ರೆ ನಮಗೆ ನಂಬಿಕೆ ಕಡಿಮೆ ಆಗಿರ್ತದೆ. ನಂಬಿಕೆ ಕಡಿಮೆ ಆಗುವಾಗಲೇ ಸ್ವಸ್ಥತೆಯನ್ನ ಕಾಣ್ಲಿಕ್ಕೆ ಸಾಧ್ಯವಿಲ್ಲ. ನಂಬಿಕೆಯಿಂದ ಪ್ರಾರ್ಥಿಸಬೇಕು. ನಂಬಿಕೆ ಅಂದ್ರೆ ಆ ನಾನು ದೇವ್ರನ್ನ ನಂಬುತ್ತೀನಿ ಅಂತ ಅಲ್ಲ, ನಿಮ್ಮಲ್ಲಿ ವಿಶ್ವಾಸ ಇರಬೇಕು ನನ್ನ ದೇವರಿಗೆ. ಈಗ ವೈದ್ಯರು ನಿಮ್ಮನ್ನ ಕೈ ಬಿಟ್ಟಿರ್ಬೋದು, ವೈದ್ಯರು ನಿಮಗೆ ಹೇಳಿರ್ಬೋದು ಈ ರೋಗವು ನಿಮಗೆ ಗುಣವಾಗೋದಿಲ್ಲ, ಈ ರೋಗದಿಂದ ನೀವು ಬಿಡುಗಡೆ ಹೊಂದೋದಿಲ್ಲ, ನಿಮಗೆ ಮಕ್ಕಳಾಗೋದಿಲ್ಲ, ನಿಮ್ಮ ಜೀವಿತದಲ್ಲಿ ಯಾವಾಗಲೂ ನೀವು ಈ ರೋಗದಿಂದ ಬಳಲ್ಬೇಕಾಗತ್ತೆ ಅಂತ ವೈದ್ಯರು ಹೇಳಿರ್ಬೋದು. ಆದರೆ ನೀವು ನಂಬಿಕೊಳ್ಳುವುದಾದರೆ ನಿಮ್ಮ ನಂಬಿಕೆ ನಿಮ್ಮನ್ನ ಸ್ವಸ್ಥತೆ ಪಡಿಸ್ತದೆ. ನೀವು ವಿಶ್ವಾಸಿಸಬೇಕು. ವೈದ್ಯರು ಹೇಳಿ, ಆದರೆ ನನ್ನ ದೇವರಿಂದ ಈ ಕಾರ್ಯ ಆಗೇ ಆಗುತ್ತೆ ಅಂತ ನೀವು ವಿಶ್ವಾಸಿಸಬೇಕು. ನಂಬಿಕೆಗೂ ವಿಶ್ವಾಸಕ್ಕೂ ಚಿಕ್ಕ ವ್ಯತ್ಯಾಸ ಅಷ್ಟೇ. ಆ ಚಿಕ್ಕ ವ್ಯತ್ಯಾಸದಲ್ಲಿ ಅನೇಕರು ಆಶೀರ್ವಾದವನ್ನ ಕಳೆದುಕೊಳ್ತಾ ಇದ್ದಾರೆ, ಅನೇಕರು ಬಿಡುಗಡೆಯನ್ನ ಕಳೆದುಕೊಳ್ತಾ ಇದ್ದಾರೆ. ಯೇಸು ಸ್ವಾಮಿಯು ಈ ಲೋಕದಲ್ಲಿ ಇರುವಾಗ ಆತನು ಅನೇಕರ ನಂಬಿಕೆಗಳನ್ನ ನೋಡಿ ಆಶ್ಚರ್ಯಪಟ್ಟಿರುವುದನ್ನ ಕಾಣ್ತೇವೆ. ಶತಾಧಿಪತಿಯ ಆಳು ಸ್ವಸ್ಥವಾಗುವುದನ್ನ ಕಾಣ್ತೇವೆ. ಹಾಗೆ ಹನ್ನೆರಡು ವರ್ಷಗಳಿಂದ ರಕ್ತ ಕುಸುಮ ರೋಗಿಯಾಗಿ ಇರುವಂತ ಸ್ತ್ರೀಯು ಬಂದು ಯೇಸುವಿನ ಒಂದು ಬಟ್ಟೆಯ ತುಂಡನ್ನ ಮುಟ್ಟಿ ಆಕೆ ಸ್ವಸ್ಥತೆಯನ್ನ ಹೊಂದುವುದನ್ನ ಕಾಣ್ತೇವೆ. ನೋಡಿ, ಅವರಲ್ಲಿ ಎಷ್ಟು ನಂಬಿಕೆ ಇತ್ತು. ಯೇಸುವಿನಲ್ಲಿ ಬಿಡುಗಡೆ ಇದೆ, ಯೇಸುವಿನಲ್ಲಿ ಸ್ವಸ್ಥತೆ ಇದೆ ಎಂದು ಅವರು ಆತನನ್ನ ನಂಬಿಕೊಂಡು ವಿಶ್ವಾಸಿಸಿದರು. ಆತನ ನಾಮದಲ್ಲಿ ಆತನಲ್ಲಿ ಭರವಸೆ ಇಟ್ರು. ನಾವು ಭರವಸೆ ಇಡಬೇಕು. ಅಬ್ರಹಾಮನಲ್ಲಿಯೂ ಕೂಡ ಆ ನಂಬಿಕೆ ಇದ್ದದಕ್ಕೆ ಆತನು ಜನಾಂಗಗಳ ಮೂಲ ತಂದೆಯೋ ಹಾಗೆ ನಂಬಿಕೆಯ ಮೂಲ ಪುರುಷನೂ ಆದನು. ಕೆಲವರ ನಂಬಿಕೆಗಳು ಹೇಗಿರ್ತದೆ ಅಂದ್ರೆ ಇಸ್ರಾಯೇಲರ ಹಾಗೆ ಇರ್ತದೆ. ಎಷ್ಟೇ ಅದ್ಭುತ ನೋಡ್ಲಿ, ಎಷ್ಟೇ ಮಹತ್ ಕಾರ್ಯ ಮಾಡ್ಲಿ, ಎಷ್ಟೇ ಅವರ ಜೀವಿತದಲ್ಲಿ ಸ್ವಸ್ಥತೆಯನ್ನ ಪಡೆದುಕೊಂಡ್ರೂ ಕೂಡ ಅವರಿಗೆ ಯಾವಾಗಲೂ ದೇವರ ಮೇಲೆ ಅಪನಂಬಿಕೆಯನ್ನ ಇಟ್ಟುಕೊಂಡಿರ್ತಾರೆ. ಮತ್ತಾಯನು ಬರೆದ ಸುವಾರ್ತೆ ಹನ್ನೊಂದನೇ ಅಧ್ಯಾಯ ಇಪ್ಪತ್ತನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಆಗ ಆತನು ತನ್ನ ಮಹತ್ ಕಾರ್ಯಗಳು ಬಹಳವಾಗಿ ನಡೆದ ಊರುಗಳು ದೇವರ ಕಡೆಗೆ ತಿರುಗಲಿಲ್ಲವೆಂದು ಅವುಗಳನ್ನ ಗದರಿಸತೊಡಗಿದನು. ಯೇಸುಸ್ವಾಮಿಯು ನಂಬಿಕೆ ಇಲ್ಲದವರಿಗಾಗಿ ದುಃಖ ಪಡುವುದನ್ನ ಈ ಒಂದು ಪ್ಯಾಸೇಜ್ನಲ್ಲಿ ಕಾಣಬಹುದಾಗಿದೆ. ನಂಬಿಕೆ ಇಲ್ಲದವರನ್ನ ನೋಡಿ ಆತನು ಗದರಿಸುತ್ತಾ ಇದ್ದಾನೆ, ಹಾಗೆ ದುಃಖ ಪಡ್ತಾ ಇದ್ದಾನೆ. ಇವತ್ತು ನಿಮ್ಮನ್ನು ಕೂಡ ನೋಡಿ ದೇವರು, ನೀವು ನಂಬಿಕೆ ಇಲ್ಲದೆ ಇರುವುದನ್ನ ನೋಡಿ ಆತನನ್ನ ನೀವು ದುಃಖ ಪಡಿಸ್ತಾ ಇದ್ದೀರಾ. ನಂಬಿಕೆ ಇಲ್ಲದೆ ನೀವು ದೇವರನ್ನ ಮೆಚ್ಚಿಸಲು ಸಾಧ್ಯವಿಲ್ಲ. ನಿಮ್ಮ ಪ್ರಾರ್ಥನೆಗಳು ಕೇಳಲ್ಪಡೋದಿಲ್ಲ. ನಂಬಿಕೆ ಇಲ್ಲ ಅಂದ್ರೆ ನೀವು ಯಾವ ಕಾರ್ಯವನ್ನ ಮಾಡಲು ಸಾಧ್ಯವಿಲ್ಲ. ಇದನ್ನ ನೀವು ಚೆನ್ನಾಗಿ ಅರ್ಥ ಮಾಡಿಕೊಳ್ಬೇಕು. ಅನೇಕರು ಏನ್ ಮಾಡ್ತಾರೆ ಅಂದ್ರೆ ವೈದ್ಯರಿಗೆ ಹಣವನ್ನ ಸುರಿದು ಸುರಿದು ಕೊಡ್ತಾರೆ, ಆದರೆ ದೇವರ ಮೇಲೆ ವಿಶ್ವಾಸಿಸುವುದಿಲ್ಲ, ದೇವರ ಮೇಲೆ ನಂಬಿಕೆ ಇಡೋದಿಲ್ಲ. ಪ್ರಾರ್ಥನೆಗಳನ್ನ ಮಾಡಿ ಅಂದ್ರೆ ಮಾಡೋದಿಲ್ಲ. ಅವರಿಗೋಸ್ಕರ ಅವರು ಪ್ರಾರ್ಥನೆ ಮಾಡೋದಿಲ್ಲ, ಅವರಿಗೋಸ್ಕರ ಬೇರೆಯವರು ಪ್ರಾರ್ಥನೆ ಮಾಡ್ಲಿ ಅಂತ ಯಾವಾಗ್ಲೂ ಎಕ್ಸ್ಪೆಕ್ಟ್ ಮಾಡ್ತಾರೆ. ನನಗೋಸ್ಕರ ಪ್ರಾರ್ಥಿಸಿ, ನನಗೋಸ್ಕರ ಪ್ರಾರ್ಥಿಸಿ ಅಂತ ಎಲ್ಲಿ ನೋಡಿದ್ರು, ಎಲ್ ಯಾವಾಗಲೂ ಯಾವ ಸೇವಕರು ನೋಡಿದ್ರು ಪ್ರಾರ್ಥನೆ ಮಾಡಿ, ಪ್ರಾರ್ಥನೆ ಮಾಡಿ. ಯಾಕೆ ನಿಮ್ಮ ಪ್ರಾರ್ಥನಾ ಜೀವಿತ ಏನಾಗಿದೆ? ನಿಮ್ಮ ನಂಬಿಕೆ ಎಲ್ಲೋಗಿದೆ? ನಿಮ್ಮ ವಿಶ್ವಾಸ ಎಲ್ಲೋಗಿದೆ? ನೀವು ಪ್ರಾರ್ಥನೆ ಮಾಡಿದ್ರೆ ಸ್ವಸ್ಥತೆ ಆಗೋದಿಲ್ವಾ? ನೀವು ಪ್ರಾರ್ಥನೆ ಮಾಡಿದ್ರೆ ಬಿಡುಗಡೆ ಆಗೋದಿಲ್ವಾ? ಯೋಚನೆ ಮಾಡಿ. ಮಾರ್ಕನು ಬರೆದ ಸುವಾರ್ತೆ ಐದನೇ ಅಧ್ಯಾಯದಲ್ಲಿ ಇಪ್ಪತ್ತೊಂದನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ. ಇಲ್ಲಿ ಒಬ್ಬ ಹುಡುಗಿ ಆಲ್ರೆಡಿ ಸತ್ತು ಹೋಗಿದ್ದಾಳೆ. ಆದಾಗ್ಯೂ ಸಹ ಯೇಸು ಸ್ವಾಮಿಯನ್ನ ನೀನು ಬರಬೇಕು, ನನ್ನ ಮಗಳನ್ನ ಬದುಕಿಸಬೇಕು ಎಂದು ಆತನು ಬಹಳವಾಗಿ ಬೇಡಿಕೊಳ್ತಾ ಇದ್ದಾನೆ. ಸತ್ತು ಹೋಗಿದ್ದಾಳೆ, ಆದಾಗ್ಯೂ ಸಹ ಅವ್ರಿಗೆ ಎಷ್ಟು ನಂಬಿಕೆ ಇತ್ತು ನೋಡ್ರಿ. ಆ ನಂಬಿಕೆ ಇವತ್ತು ನಮ್ಮಲ್ಲಿ ಲ್ಯಾಕ್ ಆಗ್ತಾ ಇರೋ ಕಾರಣಕ್ಕೆ, ಇಲ್ಲದೆ ಇರೋ ಕಾರಣಕ್ಕೆ ನಮಗೆ ಬಿಡುಗಡೆ ಆಗ್ತಾ ಇಲ್ಲ. ಹಿಜ್ಕೀಯನಲ್ಲೂ ಕೂಡ ನಂಬಿಕೆ ಇತ್ತು. ಆದ ಕಾರಣವೇ ಅವನು ತನ್ನ ಮೋರೆಯನ್ನ ಗೋಡೆಯ ಕಡೆಗೆ ತಿರುಗಿಸಿಕೊಂಡು ದೇವರ ಬಳಿ ಪ್ರಾರ್ಥನೆಯನ್ನ ಮಾಡಿದನು. ನನ್ನ ಸಾಮರ್ಥ್ಯ ನನ್ನ ಬಲ ಅಲ್ಲ ದೇವರೇ, ನಿನ್ನ ಸಾಮರ್ಥ್ಯ ನಿನ್ನ ಬಲ, ನಿನಗೆ ಅಸಾಧ್ಯವಾಗಿರೋದು ಒಂದೂ ಇಲ್ಲ ಅಂತ ನಂಬಿಕೊಂಡು ಅವನು ಪ್ರಾರ್ಥನೆಯನ್ನ ಮಾಡಿದನು. ಕೆಲವರಿಗೆ ಎಷ್ಟೇ ಅನಾರೋಗ್ಯ ಬರಲಿ, ಎಷ್ಟೇ ಅವರ ಪರಿಸ್ಥಿತಿಗಳು ಹೀನಾಯವಾಗಿದ್ರೂ ಸಹ ಪ್ರಾರ್ಥನೆಯನ್ನ ಮಾಡೋದಿಲ್ಲ. ಪ್ರಾರ್ಥನೆಯನ್ನ ಮಾಡ್ರಿ, ಪ್ರಾರ್ಥಿಸುವಾಗಲೇ ನಿಮ್ಮ ಪರಿಸ್ಥಿತಿಗಳು ಬದಲಾಗ್ತದೆ. ಪ್ರಾರ್ಥನೆಯಲ್ಲಿ ನಂಬಿಕೆಯನ್ನ ಇಟ್ಟುಕೊಳ್ಳಿ. ನಂಬಿಕೆಯನ್ನ ಇಟ್ಟುಕೊಂಡು ದೇವರ ಬಳಿ ಪ್ರಾರ್ಥಿಸುವಾಗ ನಿಮ್ಮ ಅನಾರೋಗ್ಯಗಳು ಹೋಗಿ ನಿಮ್ಮ ಜೀವಿತದಲ್ಲಿ ಆರೋಗ್ಯ ಉಂಟಾಗ್ತದೆ. ಕೆಲವೊಮ್ಮೆ ನಾವು ಹೇಗೆ ಅಂದ್ರೆ, ದೇವರು ನಮಗೆ ಎಲ್ಲವನ್ನ ನಾವು ಅಂದುಕೊಂಡ ರೀತಿಯಲ್ಲೇ ಮಾಡಬೇಕು, ನಾವು ಅಂದುಕೊಂಡ ರೀತಿಯಲ್ಲೇ ಸ್ವಸ್ಥತೆ ಕೊಡಬೇಕು, ಬಿಡುಗಡೆ ಕೊಡಬೇಕು. ನಾವು ಯಾವುದೇ ಪ್ರಾರ್ಥನೆಯನ್ನಾಗಲಿ ಅಥವಾ ಕಷ್ಟವನ್ನ ಪಡ್ಲಿಕ್ಕೆ ನಾವು ಅನೇಕ ಸಲ ಇಷ್ಟಪಡೋದಿಲ್ಲ. ಇಲ್ಲಿ ಒಬ್ಬ ವ್ಯಕ್ತಿ ಇದ್ದಾನೆ, ಸತ್ಯವೇದದಲ್ಲಿ ನಾಮಾನನೆಂಬ ಒಬ್ಬ ವ್ಯಕ್ತಿ ಇದ್ದಾನೆ. ಈ ನಾಮಾನನಿಗೆ ಕುಷ್ಠರೋಗ ಉಂಟಾಗಿರ್ತದೆ. ಕುಷ್ಠರೋಗ ಉಂಟಾಗಿರುವ ಸಮಯದಲ್ಲಿ ಪ್ರವಾದಿಯಾದಂಥ ಎಲೀಷನ ಬಳಿ ಬರ್ತಾನೆ. ಎಲೀಷನು ಏನೆಂದು ಹೇಳಿ ಕಳಿಸ್ತಾನೆ ಅಂದ್ರೆ, ಏಳು ಸಾರಿ ಯೋರ್ದಾನ್ ನದಿಯಲ್ಲಿ ನೀನೇನ್ ಮಾಡಬೇಕು, ಸ್ನಾನ ಮಾಡಬೇಕು, ಆಗ ನಿನ್ನ ದೇಹ ಮುಂಚಿನಂತಾಗುವುದು, ನೀನು ಶುದ್ಧನಾಗುವಿ ಅಂತ ಹೇಳಿ ಕಳಿಸ್ತಾನೆ. ಆದ್ರೆ ಇದನ್ನ ಕೇಳಿದಂತ ನಾಮಾನನಿಗೆ ಕೂಡಲೇ ಕೋಪಗೊಳ್ಳುತ್ತಾನೆ. ಇದೇನು, ಅವನು ಹೇಗೂ ಹೊರಗೆ ಬಂದು ನಿಂತು ತನ್ನ ದೇವರಾದ ಯೆಹೋವನ ಹೆಸರು ಹೇಳಿ ಕುಷ್ಠದ ಮೇಲೆ ಕೈ ಆಡಿಸಿ ವಾಸಿ ಮಾಡುವನೆಂದು ನೆನೆಸಿದೆನು. ದಮಸ್ಕದ ಅಬಾನ ಪಪ್ಪರ್ ಎಂಬ ಹೊಳೆಗಳು ಇಸ್ರಾಯೇಲರ ಎಲ್ಲಾ ಹೊಳೆ ಹಳ್ಳಗಳಿಗಿಂತ ಉತ್ತಮವಾಗಿ ಇವೆಯಲ್ಲವೋ? ಸ್ನಾನದಿಂದ ವಾಸಿಯು ಆಗುವ ಆಗಿದ್ದರೆ ನಾವು ಅವುಗಳಲ್ಲಿಯೇ ಸ್ನಾನ ಮಾಡಬಹುದಲ್ಲವೇ ಎಂದು ಹೇಳಿ ಬಹು ಸಿಟ್ಟಿನಿಂದ ಹೊರಟು ಹೋದನು. ನಾವು ಸಹ ಈ ನಾಮಾನನ ಹಾಗೆ ಪ್ರಾರ್ಥನೆ ಮಾಡಿ ಉಪವಾಸ ಕೂರಿ ಎಂದು ಹೇಳಿದ್ರೆ ಎಷ್ಟೋ ವಿಶ್ವಾಸಿಗಳು ಇಷ್ಟ ಆಗೋದಿಲ್ಲ. ಅವರಿಗೆ ಸುಲಭವಾಗಿ ಹೇಳಿದ ತಕ್ಷಣವೇ ಬಿಡುಗಡೆ ಆಗಬೇಕು. ಯೇಸುವನ್ನ ಹುಡುಕ್ರಿ, ಯೇಸುವಿನ ಮೇಲೆ ನಂಬಿಕೆ ಇಡಿರಿ, ದೇವರ ವಾಕ್ಯವನ್ನ ಓದಿರಿ, ದೇವರ ಆಜ್ಞೆಗಳನ್ನ ಕೈಗೊಂಡು ನಡೀರಿ ಅಂದ್ರೆ ಎಷ್ಟೋ ಜನರಿಗೆ ಇಷ್ಟ ಆಗೋದಿಲ್ಲ. ನಾಮಾನನಿಗೆ ಎಲೀಷನ ಹೇಳ್ತಾನೆ, ನೀನು ಹೋಗಿ ಯೋರ್ದಾನ್ ನದಿಯಲ್ಲಿ ನೀನು ಸ್ನಾನ ಮಾಡು ಏಳು ಸಲ, ನಿನಗೆ ಖಂಡಿತವಾಗಿಯೂ ನಿನ್ನ ದೇಹ ಶುದ್ಧವಾಗ್ತದೆ, ನಿನ್ನ ರೋಗ ಹೋಗ್ತದೆ. ಆದ್ರೆ ಈ ನಾಮಾನನಿಗೆ ಏನ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾನೆ ಅಂದ್ರೆ, ಎಲೀಷನು ಬಂದು ನಾನು ದೊಡ್ಡ ವ್ಯಕ್ತಿ, ನನ್ನನ್ನ ಮುಟ್ಟಿ ಸ್ವಸ್ಥ ಮಾಡ್ಬೇಕಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾನೆ. ಇಸ್ರಾಯೇಲರ ನದಿಗಳು ಅಷ್ಟು ಉತ್ತಮವಾಗಿದೆಯಾ ಅಂತ ಅವನು ಹೇಳಿ ಸಿಟ್ಟುಗೊಳ್ತಾನೆ. ನಾವು ಅಷ್ಟೇ ಅನೇಕ ಸಲ ಯಾಕೆ ಪ್ರಾರ್ಥನೆ ಮಾಡಿದ್ರೆ ಮಾತ್ರ ನಾ ಬಿಡುಗಡೆ, ಎಷ್ಟು ಪ್ರಾರ್ಥನೆ ಮಾಡಿ ಮಾಡಿ ನನಗೆ ಸಾಕಾಯ್ತು ಗೊತ್ತಾ, ಎಷ್ಟು ವಾಕ್ಯ ಓದ್ತೇನೆ ಗೊತ್ತಾ, ಆದ್ರೂ ನನ್ನಲ್ಲಿ ಏನೂ ಬದಲಾವಣೆ ಆಗ್ತಾ ಇಲ್ಲ ಅಂದ್ರೆ ನಿಮ್ಮಲ್ಲಿ ವಿಧೇಯತ್ವ ಇಲ್ಲ, ನಿಮ್ಮಲ್ಲಿ ನಂಬಿಕೆ ಇಲ್ಲ. ದೇವರ ಮಾತಿನಲ್ಲಿ ನಂಬಿಕೆ ಇಲ್ಲದೆ ದೇವರಿಗೆ ಅವಿಧೇಯತ್ವವನ್ನ ತೋರಿಸುವುದಾದ್ರೆ ಎಲ್ಲಿಂದ ಸ್ವಸ್ಥತೆ ಉಂಟಾಗ್ತದೆ? ನೀವು ದೇವರ ಮಾತಿಗೆ ವಿಧೇಯತೆಯನ್ನು ತೋರಿಸುವಾಗ ಮಾತ್ರವೇ ನಿಮ್ಮಲ್ಲಿ ಬಿಡುಗಡೆ ಉಂಟಾಗುವುದು ಸಹೋದರ ಸಹೋದರಿಯರೇ. ಕೆಲವರು ಎರಡು ದೋಣಿಗಳಲ್ಲಿ ಪ್ರಯಾಣ ಮಾಡ್ತಾರೆ, ಕೆಲವರು ಈ ಕಡೆನೂ ಬರ್ತಾರೆ. ಯೇಸುವೂ ಬೇಕು, ಲೋಕದಲ್ಲಿರುವಂತ ದೇವರುಗಳೂ ಬೇಕು, ಎರಡೂ ಬೇಕು, ಎರಡರಲ್ಲೂ ನಾವು ಪ್ರಯಾಣ ಮಾಡ್ತೀವಿ ಅಂತ ಹೇಳ್ತಾರೆ. ಹೀಗಿರುವಾಗ ಹೇಗೆ ಸ್ವಸ್ಥತೆ ಉಂಟಾಗ್ತದೆ? ಅದಾಗಿಯೂ ಸಹ ನಾಮಾನನು ಆತನ ಆಳಿನ ಮಾತನ್ನ ಕೇಳಿ ಅವನು ಹೋಗಿ ಯೋರ್ದಾನ್ ನದಿಯಲ್ಲಿ ಏಳು ಸಾರಿ ಮುಳುಗ್ತಾನೆ, ಅವನು ಶುದ್ಧವಾಗ್ತಾನೆ. ಹಾಗಾದರೆ ದೇವ ಸೇವಕರು ಸಭೆಗಳಲ್ಲಿ ಹೇಳುವ ವಾಕ್ಯವನ್ನ ನೀವು ಅನುಸರಿಸಿ ನಡೀಬೇಕು. ದೇವರ ಸೇವಕರು ಏನಾದರೂ ನಿಮಗೆ ಹೇಳಿದ್ದಾರೆ ಅಂದರೆ ದೇವರ ಮಾತುಗಳು ಅದಾಗಿರ್ತದೆ. ಇಲ್ಲಿ ಎಲೀಷನು ಹೇಳುವುದು ಕೂಡ ಆತನು ಹೇಳಿರುವುದು ದೇವರ ಮಾತಾಗಿದೆ. ನಾಮಾನನು ಏನಾದರೂ ಆ ಮಾತನ್ನ ತಿರಸ್ಕರಿಸಿದ್ರೆ ಅವನ ಜೀವಿತದಲ್ಲಿ ಅವನು ಕುಷ್ಠ ರೋಗಿಯಾಗಿಯೇ ಸಾಯಬೇಕಾಗಿತ್ತು. ಹಾಗೆ ನಾವು ಕೂಡ ಅನೇಕ ಸಲ ದೇವರ ಮಾತುಗಳನ್ನ ತಾತ್ಸಾರ ಮಾಡ್ತೇವೆ, ದೇವರ ಮಾತಿಗೆ ಅವಿಧೇಯತೆಯನ್ನು ತೋರಿಸ್ತೇವೆ. ದೇವರ ಮಾತಿಗೆ ಅವಿಧೇಯತೆಯನ್ನು ತೋರಿಸುವುದಾದ್ರೆ ನಿಮ್ಮ ಇದ್ದಂಥ ಪರಿಸ್ಥಿತಿಯಲ್ಲೇ ನೀವು ಇರಬೇಕಾಗುತ್ತೆ. ನಿಮ್ಮ ಹೃದಯಗಳನ್ನ ಕಠಿಣಪಡಿಸಿಕೊಂಡ್ರೆ ನಿಮ್ಮ ಪರಿಸ್ಥಿತಿಗಳು ಬದಲಾಗೋದಿಲ್ಲ, ನಿಮ್ಮ ಜೀವಿತ ಬದಲಾಗೋದಿಲ್ಲ. ನಾಮಾನನು ತನ್ನ ಮನಸ್ಥಿತಿಯನ್ನ ಬದಲಾಯಿಸಿಕೊಂಡ ಹಾಗೆ ನೀವು ಬದಲಾಯಿಸಿಕೊಂಡು ದೇವರ ಮಾತಿಗೆ ವಿಧೇಯತೆಯನ್ನು ತೋರಿಸ್ರಿ. ನಾನು ಯೋರ್ದಾನಲ್ಲಿ ಮುಳುಗೋದಿಲ್ಲ ಅಂತ ಏನಾದ್ರೂ ಹೋಗಿದಿದ್ರೆ ಅವನು ಕುಷ್ಠರೋಗಿಯಾಗಿಯೇ ಇರಬೇಕಾಗಿತ್ತು. ಆದರೆ ಯೋರ್ದಾನ್ಗೆ ಹೋಗಿ ಅವನು ಯಾವಾಗ ಮುಳುಗ್ತಾನೋ ಅವನ ಜೀವಿತವೇ ಬದಲಾಯಿತು. ಆಗ ಅವನನ್ನು ಹೇಳುತ್ತಾನೆ, ನಿನ್ನ ದೇವರೇ ನಿಜವಾದ ದೇವರು, ಇಸ್ರಾಯೇಲ್ ದೇಶದಲ್ಲಿರುವ ದೇವರ ಹೊರತಾಗಿ ಲೋಕದಲ್ಲಿ ಬೇರೆ ದೇವರು ಇರುವುದೇ ಇಲ್ಲವೆಂಬುದು ಈಗ ನನಗೆ ಗೊತ್ತಾಯಿತು. ಒಂದು ಸಲ ಯೇಸುವನ್ನ ನೀವು ಅಕ್ಸೆಪ್ಟ್ ಮಾಡಿಕೊಂಡು ನೋಡಿ, ಆತನು ಸರ್ವೋತ್ತಮನೆಂದು ರುಚಿಸಿ ನೋಡಿದವರಿಗೆ ಆತನು ಎಷ್ಟು ಒಳ್ಳೆಯವನು, ಎಷ್ಟು ಪರಾಕ್ರಮ ಉಳ್ಳವನು. ಆತನ ಹೊರತಾಗಿ ಇಲ್ಲಿ ಹೇಳ್ತಾ ಇದ್ದಾನೆ, ಇಸ್ರಾಯೇಲ್ ದೇಶದಲ್ಲಿರುವ ದೇವರ ಹೊರತಾಗಿ ಲೋಕದಲ್ಲಿ ಬೇರೆ ದೇವರು ಇರುವುದೇ ಇಲ್ಲವೆಂಬುದು ಈಗ ನನಗೆ ಗೊತ್ತಾಯಿತು. ಈಗ ಅವನಿಗೆ ಗೊತ್ತಾಯ್ತು ಅಂತ ಹೇಳ್ತಾನೆ. ಹಾಗಾದ್ರೆ ನಿಮ್ಮ ಜೀವಿತದಲ್ಲಿ ಯೇಸುವಿನ ಕುರಿತಾಗಿ ಅರ್ಥ ಮಾಡಿಕೊಳ್ಳಬೇಕಂದ್ರೆ ನಿಮ್ಮ ಮನಸ್ಸುಗಳನ್ನ ಬದಲಾಯಿಸಿಕೊಳ್ಳ್ರಿ, ದೇವರ ಮಾತಿಗೆ ವಿಧೇಯತೆಯನ್ನು ತೋರಿಸ್ರಿ. ದೇವರ ಶಕ್ತಿಯನ್ನು ನೀವು ಆಗಲೇ ನಿಮ್ಮ ಜೀವಿತದಲ್ಲಿ ಕಾಣಲಿಕ್ಕೆ ಸಾಧ್ಯವಾಗುವುದು. ಸಹೋದರ ಸಹೋದರಿಯರೇ, ಹಿಜ್ಕೀಯನ ಜೀವಿತದಲ್ಲಿ ದೇವರ ಮಾತಿಗೆ ಅವನು ಆ ಕೇಳಿದ ತಕ್ಷಣವೇ ಹೋಗಿ ದೇವರ ಪ್ರಾರ್ಥಿಸ್ತಾನೆ. ದೇವರ ಪ್ರಾರ್ಥಿಸಿ ದೇವರ ಬಳಿ ತನ್ನ ಕಣ್ಣೀರನ್ನ ತೋಡ್ಕೊಳ್ತಾನೆ. ದೇವರ ಬಳಿ ತಗ್ಗಿಸಿಕೊಳ್ಳುವಾಗ ಅವನ ಜೀವಿತದಲ್ಲಿ ದೇವರು ಆಶೀರ್ವಾದವನ್ನ ಕೊಡ್ತಾರೆ. ನಾಮಾನನ ಜೀವಿತದಲ್ಲೂ ಅಷ್ಟೇ, ಅವನ ಜೀವನದಲ್ಲಿ ಕುಷ್ಠ ಇತ್ತು. ಯಾರು ಇಷ್ಟಪಡೋದಿಲ್ಲ ಕುಷ್ಠರೋಗಿಗಳನ್ನ. ಆ ಕಾಲದಲ್ಲಂತೂ ಊರಿಂದ ಹೊರಗೆ ಆಗ್ತಾ ಇದ್ರು. ಕುಷ್ಠರೋಗಿ ಅಂದ್ರೆ ಯಾರು ಕೂಡ ಮುಟ್ಟುತ್ತಾ ಇರ್ಲಿಲ್ಲ. ಅಂತಹ ರೋಗದಲ್ಲಿ ಬಳಲ್ತಾ ಇದ್ದ ಇವನು ಯಾವಾಗ ಪ್ರವಾದಿಯ ಬಳಿ ಬರ್ತಾನೋ, ಅವನು ಯೋರ್ದಾನ್ ನದಿ ಒಳಗೆ ಮುಳುಗ್ತಾನೋ, ಅವನು ಬಿಡುಗಡೆ ಹೊಂದುತ್ತಾನೆ. ಇವತ್ತು ನಾವು ಸಹ ನಮ್ಮ ಪಾಪಗಳಿಗೋಸ್ಕರ ಪರಿಶುದ್ಧ ಆತ್ಮನೆಂಬ ಆ ನದಿಯು ನಮ್ಮಲ್ಲಿ ಬರುವಾಗ ನಮ್ಮ ಪಾಪಗಳು, ಕುಷ್ಠವೆಂಬ ಅನೇಕ ಪಾಪಗಳಿಂದ ನಿಮ್ಮ ಜೀವಿತದಲ್ಲಿ ಇರ್ಬೋದು. ಆ ಪಾಪಗಳು ಹೋಗಬೇಕಂದ್ರೆ ನಿಮ್ಮ ಜೀವಿತದಲ್ಲಿ ನೀವು ಪರಿಶುದ್ಧ ಆತ್ಮನಿಗೆ ಒಪ್ಪಿಸಿಕೊಡಬೇಕು. ನೀವು ನೀರಿನಲ್ಲಿಯೂ ಆತ್ಮನಲ್ಲಿಯೂ ಸ್ನಾನ ಮಾಡಬೇಕು. ಆಗಲೇ ನಿಮ್ಮ ಪಾಪಗಳು ಪರಿಹಾರವಾಗಿ ನೀವು ಬಿಡುಗಡೆಯನ್ನ ಕಾಣ್ತೀರಾ. ದೇವರು ಎಂಥವರು ಅಂತ ನಿಮಗೆ ಆಗ ನಿಮ್ಮ ಜೀವಿತದಲ್ಲಿ ದೇವರ ಮಹಿಮೆನ ನೀವು ಕಾಣ್ತೀರಾ. ದೇವರ ಮಹಿಮೆನ ಕಾಣಬೇಕಾದರೆ ಆತ್ಮನಲ್ಲಿಯೂ ನೀರಿನಲ್ಲಿಯೂ ನೀವು ಸ್ನಾನ ಮಾಡಬೇಕು. ಆಗ ನೀವು ದೇವರ ಮಹಿಮೆನ ಕಾಣ್ತೀರಾ, ದೇವರ ಕಾರ್ಯವನ್ನ ನೀವು ಕಾಣ್ತೀರಾ. ಅನೇಕರು ಇನ್ನು ಪರಿಶುದ್ಧಾತ್ಮನಲ್ಲಿ ಸ್ನಾನ ಮಾಡಿಲ್ಲ.
ಪರಿಶುದ್ಧಾತ್ಮನ ಅನುಭವಗಳಿಲ್ಲ, ಪರಿಶುದ್ಧ ಆತ್ಮನಿಗೆ ಸ್ಥಳವನ್ನ ಕೊಡ್ತಾ ಇಲ್ಲ. ಸಹೋದರ ಸಹೋದರಿಯರೇ, ಪರಿಶುದ್ಧ ಆತ್ಮನಿಗೆ ನಿಮ್ಮ ಜೀವಿತ ಒಪ್ಪಿಸಿಕೊಡ್ರಿ. ನಿಮ್ಮ ಜೀವಿತದಲ್ಲಿ ಯಾವ ರೋಗ, ಯಾವ ಪಾಪ, ಯಾವ ಶಾಪ, ಯಾವ ಅನಾರೋಗ್ಯ ನಿಮ್ಮನ್ನು ಆಳ್ವಿಕೆ ಮಾಡ್ತಾ ಇದೆಯೋ ಅದರಿಂದ ನೀವು ಬಿಡುಗಡೆನ ಕಾಣಲಿಕ್ಕೆ ಸಾಧ್ಯವಾಗ್ತದೆ. ಈ ಸಮಯದಲ್ಲಿ ಪ್ರಾರ್ಥಿಸೋಣ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ. ಈ ಸಮಯದಲ್ಲಿ ಈ ವಾಕ್ಯವನ್ನು ಕೊಟ್ಟಿದ್ದಕ್ಕಾಗಿ ಸ್ತೋತ್ರ ಸಲ್ಲಿಸ್ತೇವೆ. ವಿಶೇಷವಾಗಿ ಏಸಪ್ಪ ದೇವರೇ ಅಪ್ಪ, ಈ ವಾಕ್ಯವನ್ನ ಕೇಳುವವರಿಗೆ ಬಿಡುಗಡೆಯನ್ನು ಅನುಗ್ರಹಿಸು. ಹಿಜ್ಕೀಯನ ರೋಗವನ್ನ ಗುಣಪಡಿಸಿ ಅವನ ಆಶೀರ್ವದಿಸಿದೆ. ಎಲ್ ನಾಮಾನನ ದೇವರೇ ಅಪ್ಪ ರೋಗವನ್ನ, ಕುಷ್ಠ ರೋಗವನ್ನ ಬಿಡುಗಡೆ ಮಾಡಿದ ಆತ ನೀನಾಗಿದ್ಯಾ. ಪ್ರತಿಯೊಬ್ಬರ ಹೃದಯಗಳನ್ನ ಮಾರ್ಪಡಿಸು. ಅನೇಕರಿನ್ನು ನೀರಿನಲ್ಲಿಯೂ ದೇವರೇ ಅಪ್ಪ ನೀ ಬೆಂಕಿಯಲ್ಲಿ ಇನ್ನೂ ಸ್ನಾನ ಮಾಡಿಲ್ಲ, ಪರಿಶುದ್ಧ ಆತ್ಮನೇ ಆತ್ಮನಿಂದಲೂ ತುಂಬಿಸಲ್ಪಟ್ಟಿಲ್ಲ. ಅಂತಹ ಯಾರ್ಯಾರು ಇದ್ದಾರೋ ಅಂಥವ್ರನ್ನ ಇನ್ನು ಮುಟ್ಟು, ಸಂಧಿಸು, ಅವ್ರನ್ನ ಬದಲಾಯಿಸಬೇಕಾಗಿ ಪ್ರಾರ್ಥಿಸ್ತೇವೆ ರಾಜ. ಎಲ್ಲ ನಿಮ್ಮ ಕರಕ್ಕೊಪ್ಪಿಸಿಕೊಡದೆ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇವೆ ತಂದೆ, ಆಮೇನ್. Thanks for watching. God bless you.